ಸ್ವಚ್ಛತಾ ಹೀ ಸೇವಾ ಅಭಿಯಾನದ ಅಂಗವಾಗಿ ಬೆಂಗಳೂರಿನ ದೂರದರ್ಶನ ಕೇಂದ್ರದಲ್ಲಿ ಇಂದು ಸಸಿ ನೆಡುವ ಅಭಿಯಾನವನ್ನು ಮುಂದುವರೆಸಲಾಯಿತು. ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ಉಪಕುಲಪತಿ ಡಾ ಎಸ್ವಿ ಸುರೇಶ್ ಅಭಿಯಾನದಲ್ಲಿ ಪಾಲ್ಗೊಂಡರು. ಈ ವೇಳೆ ದೂರದರ್ಶನ ಕೇಂದ್ರದ ಉಪ ಮಹಾನಿರ್ದೇಶಕ ಮಾಧವರೆಡ್ಡಿ, ಕೇಂದ್ರದ ನಿರ್ದೇಶಕ ಹಾಗೂ ಕಾರ್ಯಕ್ರಮ ಮುಖ್ಯಸ್ಥ ಭಾಗ್ಯವಾನ್, ಸುದ್ದಿ ವಿಭಾಗದ ಜಂಟಿ ನಿರ್ದೇಶಕ ಕೇಶವಮೂರ್ತಿ ಹಾಗೂ ಸಿಬ್ಬಂದಿ ಉಪಸ್ಥಿತರಿದ್ದರು.
ಇದರಿಂದ ಆಗುವಂಥ ಸೌಲ
ಎಸ್ವಿ ಸುರೇಶ್, ಪ್ರಧಾನಿ ಕರೆ ನೀಡಿರುವ ತಾಯಿಯ ಹೆಸರಿನಲ್ಲಿ ಒಂದು ಸಸಿ ನೆಡುವ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುತ್ತಿದೆ. ಜಾಗತಿಕ ತಾಪಮಾನ ಹಾಗೂ ಹವಾಮಾನ ವೈಪರೀತ್ಯವನ್ನು ತಗ್ಗಿಸಲು ಅರಣ್ಯೀಕರಣ ಅತ್ಯಗತ್ಯವಾಗಿದೆ ಎಂದರು.
ಈ ದಿನ ಹೆಚ್ಚು, ಅದರಲ್ಲೂ ನಗರ ಪ್ರದೇಶಗಳಲ್ಲಿ ಈ ರೀತಿಯಾದಂಥ ಹಸಿರೀಕರಣದ ಅನಿವಾರ್ಯತೆ ಎದ್ದು ಕಾಣ್ತಾ ಇದೆ. ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ಈ ಒಂದು ಒಂದು ಗಿಡವನ್ನು ನೆಡುವಂಥ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದ್ದೇ ಆದಲ್ಲಿ ಈ ಜಾಗತಿಕ ತಾಪಮಾನ ಮತ್ತು ಹವಾಮಾನ ವೈಪರೀತ್ಯದಿಂದ ಹೊರಬರಲಿಕ್ಕೆ ನಮಗೆಲ್ಲ ಸಾಧ್ಯ ಆಗುತ್ತೆ.
ಏನು ಜಾಗತಿಕ ತಾಪಮಾನದ ಮೇಲಾಗಿರ್ಬೋದು, ಒಟ್ಟಾರೆ ನಮ್ಮ ಪರಿಸರದ
ರಘುಪ್ರಸಾದ್, ಅರಣ್ಯೀಕರಣ ಉತ್ತೇಜಿಸುವಲ್ಲಿ ದೂರದರ್ಶನ ಮಹತ್ವದ ಪಾತ್ರ ನಿರ್ವಹಿಸುತ್ತಿದೆ ಎಂದು ತಿಳಿಸಿದರು.
ಎಲ್ಲರ ಮನೆಯಲ್ಲಿ ತಾಯಿ ಹೆಸರಿನಲ್ಲಿ ಒಂದು ಮರವನ್ನು ಹಾಕುವ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ದೂರದರ್ಶನ ಇದಕ್ಕೆ ಒಂದು ಮಾದರಿಯಾಗಿದೆ. ಯಾಕಂತ ಹೇಳಿದ್ರೆ ದೂರದರ್ಶನದಲ್ಲಿ ಬರುವಂಥ ಕಾರ್ಯಕ್ರಮಗಳು ಕೇವಲ ಇದು ಮರ ನೆಡೋಕ್ಕೆ ಸೀಮಿತ ಆಗಿಲ್ಲ, ಇದರಿಂದ ಹೆಚ್ಚು ಜನರಿಗೆ ಜಾಗೃತಿ ಮೂಡಿಸುವಂಥ ಕೆಲಸ ಆಗ್ತಾ ಇದೆ. ಇದರಿಂದ ಪ್ರೇರೇಪಿತರಾಗಿ ಇನ್ನೂ ಹೆಚ್ಚು ಹೆಚ್ಚು ಜನ ಈ ರೀತಿಯ ಕೆಲಸಗಳನ್ನು ಕೈಗೊಂಡಿದ್ದೇ ಆದಲ್ಲಿ ಮುಂದಿನ ದಿನಗಳಲ್ಲಿ ಪ್ರಧಾನಮಂತ್ರಿಗಳ ಆಶಯ ಸಂಪೂರ್ಣವಾಗಿ ಸಫಲ ನೀಡಲಿದೆ ಅಂಥೇಳಿ ನಾವೆಲ್ಲ ಆಶಿಸ್ತಾ ಇದ್ದೇವೆ.
ಯಾವಾಗಲೂ ಕಂಟಿನ್ಯೂಸ್ ಆಗಿ ನಡೆಯೋದು.
ಡಾಕ್ಟರ್ ಮಹಾದೇವ್ ಮೂರ್ತಿ, ಗಿಡ ನೆಡುವ ಉತ್ಸಾಹ ಗಿಡವನ್ನು ಪೋಷಿಸುವಾಗಲೂ ಇರಬೇಕು ಎಂದು ಮನವಿ ಮಾಡಿದರು.
ಒಂದು ಗಿಡ ಬೆಳೆದ್ರೆ ನಮಗೆ ಅದು ಎಷ್ಟು ಆಕ್ಸಿಜನ್.
ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೆ ದೇಶದಾದ್ಯಂತ ಸ್ವಚ್ಛತಾ ಸೇವಾ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ.
ಒಂದು ಗಿಡ ಏನಾದ್ರು ನಾವು ಕಡ್ದಂಥ ಪಕ್ಷದ ಆದರೆ ಸುಮಾರು ನಮಗೆ ಮೂವತ್ತ್ಮೂರು ಲಕ್ಷದಷ್ಟು ಹಣ ನಮಗೆ ನಷ್ಟವಾಗ್ತದೆ. ಹಾಗಾಗಿ ಹೆಚ್ಚಿನ ಇವತ್ತಿನ ಕಾರ್ಯಕ್ರಮದ ಅಡಿಯಲ್ಲಿ ನಾವು ಏನು ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ, ಈ ಕಾರ್ಯಕ್ರಮ ಯಾವಾಗಲೂ ಕೂಡ ನಡೀಲಿ ಅಂತಕ್ಕಂಥ ಒಂದು ಆಶಯ.